ಆಗಸ್ಟ್ 3 ಶನಿವಾರದ ಸಂಚಿಕೆ ಆಸೆ. ಸೂರ್ಯ ಅವರು ಆ ಅಮ್ಮನ್ನ ಕರ್ಕೊ ಬರ್ತಾರೆ, ಕ್ರಿಶ್ ಮತ್ತು ಅವ್ರ ಅಜ್ಜಿನ ಕರ್ಕೊಂಡು ಬರ್ತಾರೆ. ಅಮ್ಮ ನೀವು ನಿಂತ್ಕೊಳ್ಳಿ ಇಲ್ಲಿ, ನಾನು ಮೀನಾನ ಕರ್ಕೊಂಡು ಬರ್ತೀನಿ ಅಂತ ಹೇಳಿ ಬರ್ತಾರೆ ಅವರು. ಸೂರ್ಯ ಅವರು ಮೀನಾ ಹತ್ರ ಬರ್ತಾರೆ. ಏ ಮೀನಾ, ಸ್ವಲ್ಪ ಬಾರೆ ಇಲ್ಲಿ ಅಂತ ಹೇಳ್ತಾರೆ. ರೀ ಇಷ್ಟು ಬೇಗ ಬಂದ್ರ ಡ್ಯೂಟಿ ಮುಗಿಸ್ಕೊಂಡು ಅಂತ ಹೇಳ್ತಾರೆ. ಏ ಬಾರೆ ಇಲ್ಲಿ, ನಾ ಡ್ಯೂಟಿ ಮೇಲೆ ಇದ್ದೀನಿ ಅಂತ ಹೇಳಿ ಕರ್ಕೊಂಡು ಬರ್ತಾರೆ. ಮೀನಾ ಅವರು ಅವರನ್ನು ನೋಡ್ತಾರೆ, ಅಮ್ಮ ಮತ್ತು ಕ್ರಿಶ್ ನಮಗೆ ಹೇಳದೆ ಹಾಗೆ ಹೋಗಿಬಿಟ್ರಿ ನೀವು ಅಂತ ಹೇಳ್ತಾರೆ ಅಮ್ಮನಿಗೆ. ಇಲ್ಲ, ನಾನು ಹೇಳಬೇಕಂತ ಇದ್ದೆ, ನಮಗೆ ಮುಖ್ಯವಾದವರು ಒಬ್ಬರು ಬಂದು ಸಂಬಂಧಿಕರು ಕರ್ಕೊಂಡು ಹೋದರು ಅಂತ ಹೇಳ್ತಾರೆ. ಹೌದಾ ಅಂತ ಹೇಳ್ತಾರೆ. ಅಷ್ಟೊತ್ತಿಗೆ ಪೂಜಾನ್ ಕರ್ಕೊಂಡು ರೋಹಿಣಿ ಅವರು ಮನೆಗೆ ಬರ್ತಾರೆ. ಏ ರೋಹಿಣಿ, ಯಾಕೆ ಇಲ್ಲಿ ಕರ್ಕೊಂಡು ಬಂದಿದ್ಯಾ ನನ್ನ ಅಂತ ಹೇಳ್ತಾರೆ. ಓ, ನಾನು ಇಲ್ಲಿ ಆನ್ಲೈನ್ ಆರ್ಡರ್ ಮಾಡಿದ್ದೆ, ಪಾರ್ಲರಿಂದು ಬಂದಿದೆ ಅಂತ ಹೇಳಿ ಕರ್ಕೊಂಡು ಹೇಳ್ತಾರೆ ಅವರು. ರೋಹಿಣಿ ಅವರು ಹೇಳ್ತಾರೆ. ಆಗ ಮೀನಾ ಅವರು ಕ್ರಿಶ್ ಕೇಳ್ತಾರೆ, ಕ್ರಿಶ್ ನನಗಾದರೂ ಹೇಳೋಗ್ಬೇಕು ಅನಿಸ್ಲಿಲ್ವಾ ನಿಂಗೆ ಅಂತ ಹೇಳ್ತಾರೆ. ಆಗ ಅವರು ಕ್ರಿಶ್ ಅವ್ರು ಹೇಳ್ತಾರೆ, ಅತ್ತೆ ಅಂತ ಹೇಳ್ತಾರೆ. ಅಷ್ಟೊತ್ತಿಗೆ ಅಜ್ಜಿ ಏನು ಮಾಡ್ತಾರೆ, ಕ್ರಿಶ್ ಹೆಗಲ ಮೇಲೆ ಹಿಡ್ಕೊಂಡು ಸ್ವಲ್ಪ ಒತ್ತದಂಗೆ ಮಾಡ್ತಾರೆ. ಕ್ರಿಶ್ಗೆ ಗೊತ್ತಾಗುತ್ತೆ. ಮೊದಲಿಗೆ ಹೇಳಿರ್ತಾರೆ ಅಜ್ಜಿ ಕ್ರಿಶ್ಗೆ, ನೋಡು ಇಲ್ಲಿ ಬಂದಿದ್ದು ಕಲ್ಯಾಣಿ ಮತ್ತು ಅತ್ತೆ, ಇದು ಸುದ್ದಿನ ಎಲ್ಲಿ ತೆಗಿಬೇಡ ಅಂತ ಅಜ್ಜಿ ಹೇಳಿರ್ತಾರೆ ಕ್ರಿಶ್ಗೆ. ಮಗು ಸ್ವಲ್ಪ ದೊಡ್ಡದಾಗಿದೆ, ಎಲ್ಲ ಅರ್ಥ ಆಗುತ್ತೆ. ಆಗ ಮೀನಾ ಅವರು ಕೇಳ್ತಾರೆ, ಅಮ್ಮ ಏನಮ್ಮ ನೀವು ಹಾಗೆ ಹೋಗ್ಬಿಟ್ರಿ ಅಂತ ಹೇಳ್ತಾರೆ. ಈಗ ಎಲ್ಲಿದ್ದಾರೆ ಮಗಳು ಅಂತ ಹೇಳ್ತಾರೆ. ಸಿಂಗಾಪುರ್ ಅಂತ ಅಜ್ಜಿ ಹೇಳ್ತಾರೆ. ಸಿಂಗಾಪುರ? ಅಯ್ಯೋ ನೀವು ಮತ್ತೆ ದುಬಾಯಿ ಅಂತ ಅಂದ್ರಿ ಅಂತ ಹೇಳ್ತಾರೆ. ಅಜ್ಜಿ ಅಂದರೆ ಕ್ರಿಶ್ ಅಜ್ಜಿ, ರೋಹಿಣಿ ಅವರ ತಾಯಿ. ಅವ್ರು ಹೇಳ್ತಾರೆ ದುಬಾಯಿ, ಓ ಅಮ್ಮ ನನಗೆ ವಯಸ್ಸಾಗ್ಬಿಟ್ಟಿದೆ ಅಲ್ಲ, ಹಾಗಾಗಿ ಎಲ್ಲ ಮರ್ತು ಹೋಗ್ಬಿಟ್ಟಿದ್ದೀನಿ ಅಂತ ರೋಹಿಣಿ ಅಮ್ಮ ಹೇಳ್ತಾರೆ. ಬನ್ನಿ ಬನ್ನಿ ಚಹಾ ಕುಡಿಯೋಣ ಅಂತ, ಟೀ ಕುಡಿಯೋಣ ಅಂತ ಸೂರ್ಯ ಅವರು ಬನ್ನಿ 2 ನಿಮಿಷ ಆಗುತ್ತೆ, ಟೀ ಕುಡ್ಕೊಂಡು ಹೋಗ್ಬಿಡೋಣ ಅಂತ ಹೇಳ್ತಾರೆ. ಅಷ್ಟೊತ್ತಿಗೆ ಹೆಜ್ಜೆ ಇಡ್ತಾರೆ. ಒಂದು ಹೆಜ್ಜೆ ಇಟ್ಟ ನಂತರ ಮತ್ತೆ ಅಲ್ಲಿ ಅಷ್ಟೊತ್ತಿಗೆ ಗೇಟ್ ಪಕ್ಕ ನೋಡ್ತಾರೆ ಅಜ್ಜಿ. ನೋಡಿದಾಗ ಏನಾಗುತ್ತೆ, ರೋಹಿಣಿ ಮತ್ತು ಪೂಜಾ ಅವರು ಕಾಣ್ತಾರೆ. ರೋಹಿಣಿ ಅವರು ನೋಡಿ ಹೋಗಬೇಡ ಅಂತ ಸನ್ನೆ ಮಾಡ್ತಾರೆ. ಆಗ ಇಲ್ಲ ಅಮ್ಮ ಲೇಟ್ ಆಗಿದೆ, ನಾನು ಹೋಗಬೇಕು ಅಂತ ಕ್ರಿಶ್ ಅವರು ಅಜ್ಜಿ ಹೇಳ್ತಾರೆ. ಹೌದಾ, ಹಾಗಾದರೆ ನನ್ನ ನಂಬರ್ ಬರೆದು ಕೊಡ್ತೀನಿ, ನೀವು ನಮಗೆ ಕಾಲ್ ಮಾಡಿ ಅಂತ ಮೀನಾ ಅವರು ಹೇಳ್ತಾರೆ. ಸೂರ್ಯ ಅವರು ಅದೇ ಟೈಮ್ಗೆ ಅಮ್ಮ ನಿಮ್ಮ ಮಗಳು ನಂಬರು ಕೊಡಮ್ಮ ಅಂತ ಹೇಳ್ತಾರೆ. ಆವಾಗ ರೋಹಿಣಿ ಅವರು ತಾಯಿ ಹೇಳ್ತಾರೆ, ಮೊಬೈಲ್ ಹಾಳಾಗಿದೆ ನನಗೆ, ಮೊಬೈಲ್ ಸರಿ ಆದಮೇಲೆ ಕಾಲ್ ಮಾಡಿ ನಂಬರ್ ಕೊಡ್ತೀನಿ ಅಂತ ಹೇಳ್ತಾರೆ. ಹಾಂ ಸರಿ ಸರಿ ಅಂತ ಹೇಳ್ತಾರೆ. ಇಲ್ಲಿ ಪೂಜಾ ಅವರು ರೋಹಿಣಿಗೆ ಏನೇ ಎಲ್ಲ ಹೇಳ್ಕೊಟ್ಬಿಡ್ತಾರ ಏನೋ ಅಂತ ಹೇಳ್ತಾರೆ. ಏ ಇಲ್ಲೇ ಪಕ್ಕದ ರೂಮಲ್ಲೇ ಇದ್ಕೊಂಡು ನಿನ್ನ ನಂಬರ್ ಕೇಳ್ತಾ ಇದ್ದಾರಲ್ಲಿ ಅಂತ ಹೇಳ್ತಾಳೆ ಪೂಜಾ. ಅಯ್ಯೋ ಕಲ್ಲು ಎತ್ತಾಕ್ ಬಿಡ್ತೀನಿ ನಿನ್ನ ಮೇಲೆ ಅಂತ ರೋಹಿಣಿ ಅವರು ಹೇಳ್ತಾರೆ. ಆಗ ಸರಿ ಅಮ್ಮ ನಾನು ಬಿಟ್ಟು ಬರ್ತೀನಿ ಅಂತ ಬರ್ತಾರೆ ರೋಹಿಣಿಯವರು. ಆಮೇಲೆ ಪೂಜಾ ಅವರು ರೂಮಿಗೆ ಬರ್ತಾರೆ, ಅಂದರೆ ಮನೆಗೆ ಒಳಗಡೆ ಬರ್ತಾರೆ. ಒಳಗಡೆ ಬಂದು ಮಾತಾಡ್ತಾರೆ, ಏ ರೋಹಿಣಿ ನಿನ್ನ ಮಗ ಏನು ಚಿಕ್ಕವನಲ್ಲ, ಅವನು ಯಾಕೆ ಸುಮ್ಮನಿದ್ದ ಅಂತ ಸ್ವಲ್ಪ ನೀನು ತಿಳ್ಕೊ, ಅವನಿಗೆ ಎಲ್ಲ ಅರ್ಥ ಆಗುತ್ತೆ, ಎಲ್ಲ ಗೊತ್ತಾಗ್ತಾ ಇದೆ, ಅವನು ದೊಡ್ಡವನಾಗ್ತಾ ಇದ್ದಾನೆ ಅಂತ ಹೇಳ್ತಾರೆ ಪೂಜಾ ಅವರು.
ರೋಹಿಣಿ ಅವರು ಪೂಜಾ ಅವರಿಗೆ ಹೇಳ್ತಾರೆ, ಮೀನಾ ಸೂರ್ಯ ಇಬ್ಬರು ಸೇರಿಕೊಂಡು ನನ್ನ ತಾಯಿನ ದೂರ ಮಾಡ್ತಾ ಇದ್ದಾರೆ ಅಂತ ರೋಹಿಣಿ ಅವರು ಹೇಳ್ತಾರೆ. ಆಗ ಪೂಜಾ ಹೇಳ್ತಾರೆ, ನೋಡು ಸೂರ್ಯ ಮೀನಾ ನಿನ್ನನ್ನು ದೂರ ಮಾಡ್ತಾ ಇಲ್ಲ, ನೀನೇ ದೂರ ಆಗ್ತಾ ಇದ್ದೀಯಾ ಅಂತ ಪೂಜಾ ಅವರು ರೋಹಿಣಿಗೆ ಹೇಳ್ತಾರೆ. ಅಷ್ಟೊತ್ತಿಗೆ ಅವರಿದ್ದ ರೂಮಿಗೆ ಶಾಂತಿ ಅವರು ಬರ್ತಾರೆ. ಪೂಜಾ ಮತ್ತು ರೋಹಿಣಿ ಅವರನ್ನ ನೋಡಿ ಅವರು ಖುಷಿ ಪಡ್ತಾರೆ. ನನಗೆ ಬಹಳ ಖುಷಿ ಆಯಿತು, ನಿನ್ನ ಮತ್ತು ಪೂಜಾನ ನೋಡಿದರೆ ನನ್ನ ಮತ್ತು ನನ್ನ ಫ್ರೆಂಡ್ ಕಸ್ತೂರಿ ಅವರು ನೆನಪು ಬರ್ತಾರೆ, ನೀವು ಯಾವಾಗಲೂ ಹೀಗೇ ಇರ್ತೀರ, ನೀವು ವಯಸ್ಸಾದ್ಮೇಲೂ ಹೀಗೇ ಇರ್ತೀರ ಅಂತ ಶಾಂತಿಯವರು ಹೇಳ್ತಾರೆ. ಶಾಂತಿಯವರು ಹೇಳ್ತಾರೆ, ನೋಡು ಮೀನಾ ಹೇಗಿದ್ದಾಳೆ, ಅವಳಿಗೇನಾದರೂ ಸ್ವಲ್ಪ ದುಡ್ಡಿದ್ದು ಬಿಟ್ಟಿದ್ರೆ ಯಾವ ಥರ ಮೆರಿತಿದ್ಲು ಅವಳು ಅಂತ ಶಾಂತಿಯವರು ಹೇಳ್ತಾರೆ. ನಿನ್ನ ಥರ ಶ್ರೀಮಂತಳಾಗ್ಬಿಟ್ಟಿದ್ರೆ ತುಂಬ ಕಷ್ಟ ಇತ್ತು ಅಮ್ಮ ಅಂತ ಶಾಂತಿಯವರು ಹೇಳ್ತಾರೆ. ಹಾಗೆ ಹೇಳಿ ನಾನು ಜ್ಯೂಸ್ ಮಾಡ್ಕೊಂಡು ಬರ್ತೀನಮ್ಮ ಅಂತ ಹೇಳಿ ಹೋಗ್ತಾರೆ. ಇಲ್ಲಿ ಶ್ರುತಿ ಅವರು ರವಿ ಇದ್ದ ರೆಸ್ಟೋರೆಂಟಿಗೆ ಬಂದಿರ್ತಾರೆ, ಅಲ್ಲೇ ಇರ್ತಾರೆ. ರವಿ ಅವರು ಹೇಳ್ತಾರೆ, ನೋಡು ಲೇಟ್ ಆಯಿತು, ನಾವು ರೆಸ್ಟೋರೆಂಟ್ ಕ್ಲೋಸನ್ನು ಮಾಡಬೇಕು, ನೀನು ಹೊರಡು ಬಾ ಅಂತ ಹೇಳ್ತಾರೆ. ಇಲ್ಲ ನಾವು ಹೋಗೋದಿಲ್ಲ, ನೀನು ಕ್ಲೋಸ್ ಮಾಡಿ ಹೋಗೋದಾದರೆ ಹೋಗು ಅಂತ ಹೇಳ್ತಾರೆ. ಹೋಗ್ಬಾ, ಲೇಟ್ ಆಗುತ್ತೆ ಅಂತ ಹೇಳ್ತಾರೆ. ಅವಾಗ ಶ್ರುತಿ ಅವರು ಸಿಟ್ಟಿಂದ ಎದ್ದು ಬಂದು ಹೊರಗಡೆ ಬರ್ತಾರೆ. ಬಂದು ನೋಡು ನೀ ಈಗ ನನ್ನ ಮದುವೆ ಆಗ್ತೀಯೋ ಇಲ್ವೋ ಅಂತ ಹೇಳ್ತಾರೆ. ನೋಡು ಮದುವೆ ಆಗಲ್ಲ ಅಂತ ಹೇಳಲಿಲ್ಲ ನಾನು, ಆಗ್ತೇನೆ, ಆದರೆ ಈಗಾಗಲ್ಲ ಅಂತ ರವಿ ಅವರು ಹೇಳ್ತಾರೆ. ನೋಡು ಮನೆಯಲ್ಲಿ ನನಗೆ ನನ್ನನ್ನು ಡೈವರ್ಟ್ ಮಾಡ್ತಾ ಇದ್ದಾರೆ, ನನ್ನನ್ನು ಅವ್ರ ಕಸ್ಟಡಿಗೆ ತೆಗೆದುಕೊಳ್ತಾ ಇದ್ದಾರೆ. ಅಂದರೆ ಅವರು ಹಂತಕ್ಕೆ ಆ ಪೇರೆಂಟ್ಸ್ ಇದ್ದಾರಲ್ಲ, ಶ್ರುತಿ ಅವರ ತಂದೆ ತಾಯಿ, ಅವ್ರು ಹೇಳ್ದಾಗೆ ಕೇಳಬೇಕು ಆ ರೀತಿ ಹೇಳ್ತಾ ಇದ್ದಾರೆ ಶ್ರುತಿ ಅವರು ರವಿ ಹತ್ರ. ನೋಡು ಅವ್ರು ಯಾರಿಗೋ ಯಾರನ್ನೋ ತೋರಿಸ್ತಾರೆ, ಅವರನ್ನು ನಾನು ಮದುವೆ ಆಗಬೇಕು ಅಂತ ಶ್ರುತಿ ಅವ್ರು ಹೇಳ್ತಾರೆ. ನಮ್ಮನೇಲೂ ಅದೇ ಪರಿಸ್ಥಿತಿ, ನನಗೂ ಹೆಣ್ಣು ತೋರ್ಸೋಕ್ಕೆ ಬಂದಿದ್ರು ಅಂತ ರವಿ ಅವರು ಹೇಳ್ತಾರೆ. ಅಮ್ಮ ಮನೆಗೆ ಹೋದರೆ ಆ ಟೆನ್ಷನ್ನು, ಮತ್ತೆ ನೀನು ಟೆನ್ಷನ್ ಕೊಡ್ತಾ ಇದೆಯಲ್ಲ ಅಂತ ರವಿ ಅವರು ಶ್ರುತಿಗೆ ಹೇಳ್ತಾರೆ. ನೋಡು ನಿನಗೆ ಒಂದು ದಿನ ಟೈಮ್ ಕೊಡ್ತೀನಿ, ಮದುವೆ ಆಗ್ತೀಯೋ ಆಗೋಲ್ಲ ಅಂತ ಹೇಳು ಅಂತ ಹೇಳಿ ಸ್ಕೂಟಿ ಹತ್ಕೊಂಡು ಹೊರಡುತ್ತಾರೆ. ಮನೆಗೆ ಬಂದು ರವಿ ಯೋಚನೆ ಮಾಡ್ತಾ ಇರ್ತಾರೆ. ಮೊದಲಿಂದ ಅವರು ಕನಸನ್ನು ಯೋಚನೆ ಮಾಡ್ತಾರೆ, ಆಮೇಲೆ ಸೂರ್ಯ ಅವರು ಅವ್ರಿಗೆ ಬೈದಿದ್ದನ್ನು ಯೋಚನೆ ನೆನಪು ಮಾಡ್ಕೊಳ್ತಾ ಇರ್ತಾರೆ. ಅದೇ ಟೈಮ್ಗೆ ಶ್ರುತಿ ಅವರು ಕಾಲ್ ಮಾಡ್ತಾನೆ ಇರ್ತಾರೆ, ರವಿ ಅವರು ರಿಸೀವ್ ಮಾಡಲ್ಲ. 2-3 ಬಾರಿನೂ ಕಟ್ ಮಾಡ್ತಾರೆ. ಶ್ರುತಿ ಅವರು ಕಾಲ್ ರಿಸೀವ್ ಮಾಡು ರವಿ, ಕಾಲ್ ರಿಸೀವ್ ಮಾಡಿ, ಪಿಕಪ್ the ಕಾಲ್ ಅಂತ ಅವರು ಹೇಳ್ಕೊಳ್ತಾ ಇರ್ತಾರೆ. ಆಗ ಶ್ರುತಿ ಅವರಿಗೆ ಒಂದು ಐಡಿಯಾ ಬರುತ್ತೆ, ವಾಯ್ಸ್ ಮೆಸೇಜನ್ನು ಕಳಿಸ್ತಾರೆ ರವಿ ಅವರಿಗೆ. ನೋಡ್ ರವಿ, ನೀ ನನ್ನ ಮದುವೆ ಆಗ್ತೀಯೋ ಇಲ್ಲೋ, ನಾವು ಲವರ್ಸ್ ಆದಾಗ ಲವ್ ಮಾಡುವಾಗ ಜಾಲಿಯಾಗಿ ತಿರುಗಾಡ್ತಾ ಇದ್ವಿ, ಈಗ ನಾವೆಲ್ಲ ಸುತ್ತಾಡಿರೋದನ್ನೆಲ್ಲ ಮರ್ತು ಬಿಟ್ರಾ ಅಂತ ಶ್ರುತಿ ಅವರು ಹೇಳ್ತಾರೆ. ನಾನು ಎಲ್ಲರ ಹಾಗೆ ಅಲ್ಲ, ಅಂದರೆ ಲವ್ ಮಾಡ್ತಾ ಇರೋರು ಬೇರೆ ಬೇರೆಯವರು ಉದಾಹರಣೆಯನ್ನು ಹೇಳ್ತಾ ಇರ್ತಾರೆ ಅವರು ವಾಯ್ಸ್ ಮೆಸೇಜಲ್ಲೇ. ಎಲ್ಲರ ಹಾಗೆ ಲವ್ ಮಾಡಿ ಹಾಗೆ ಕೈ ಕೊಟ್ಟು ಓಡಿ ಹೋಗ್ತಾರಲ್ಲ, ಆ ರೀತಿ ನೀನು ಅಲ್ಲ ಅಂತ ನಾನು ಅಂದ್ಕೊಂಡಿದ್ದೀನಿ ಅಂತ ಶ್ರುತಿ ಅವರು ಅವರಿಗೆ ಹೇಳ್ತಾ ಇರ್ತಾರೆ. ಮೀನಾ ರಾತ್ರಿ ಮನೆ ಒರೆಸ್ತಾ ಇರ್ತಾರೆ.
ಮನೆಯನ್ನು ಕ್ಲೀನ್ ಮಾಡ್ತಾ ಇರ್ತಾರೆ. ಆಗ ಅಲ್ಲಿ ಅವರ ಮಾವ ಅವರು ಬರ್ತಾರೆ. ಮಾವನವರು ಬಂದು, ಅಮ್ಮ ಏನಮ್ಮ ಈಗ ನೆಲ ಒರೆಸ್ತಾ ಇದೀಯಾ, ಎಲ್ಲರೂ ಫೋನಲ್ಲಿ ಬ್ಯುಸಿ, ಆ ಕಡೆ ಈ ಕಡೆ ತಿರುಗಾಡುವಲ್ಲಿ ಬ್ಯುಸಿ, ಅಂಥದ್ರಲ್ಲಿ ನೀನು ನೋಡಿದ್ರೆ ಈ ರೀತಿ ಮಾಡ್ತಾ ಇದೆಯಲ್ಲ ಅಂತ ಹೇಳ್ತಾರೆ. ಆಗ ಮೀನಾ ಅವ್ರು ಹೇಳ್ತಾರೆ ಮಾವನಿಗೆ, ಮಾವ ನಾಳೆ ಹಬ್ಬ ಅಲ್ಲ, ಅದಕ್ಕೋಸ್ಕರ ನಾನು ಮನೆಯನ್ನು ಕ್ಲೀನ್ ಮಾಡ್ತಾ ಇದ್ದೀನಿ ಅಂತ ಮೀನಾ ಅವರು ಹೇಳ್ತಾರೆ. ಹಬ್ಬನ, ಯಾವ ಹಬ್ಬ ಅಂತ ರಂಗನಾಥ್ ಅವರು ಕೇಳ್ತಾರೆ. ಆಗ ಹೇಳ್ತಾರೆ, ನಾಳೆ ಭೀಮನ ಅಮಾವಾಸ್ಯೆ, ಗಂಡನ ಪೂಜೆ ಮಾಡಬೇಕು ಅಂತ ಹೇಳ್ತಾರೆ ಮೀನಾ. ಗಂಡನ, ಓ ಹಾಗಾದರೆ ನೀನು ನಾಳೆ ಸೂರ್ಯನ ಪೂಜೆ ಮಾಡಬೇಕು ಅಂದ್ಕೊಂಡಿದ್ಯಾ ಅಂತ ರಂಗನಾಥ್ ಅವರು ಹೇಳ್ತಾರೆ. ಅಮ್ಮ ನನಗೆ ತುಂಬ ಖುಷಿ ಆಗುತ್ತೆ ಅಮ್ಮ, ನಾನು ಸೂರ್ಯನ ಬಗ್ಗೆ ನಾನೊಬ್ಬನೇ ಯೋಚನೆ ಮಾಡ್ತಾ ಇದ್ದೀನಿ ಅಂತ ಅಂದ್ಕೊಂಡಿದ್ದೆ, ನೀನು ಇದೆಯಲ್ಲಮ್ಮ, ನನಗೆ ಬಹಳ ಖುಷಿ ಆಯಿತು. ಇನ್ನು ಮುಂದೆ ನಾನು ತೀರ್ ಹೋದರೂ ಅಡ್ಡಿಲ್ಲ, ಅಂದರೆ ನಾನು ಹೋದರೂ ಅಡ್ಡಿಲ್ಲ ಅಂತ ಹೇಳ್ತಾರೆ. ಆಗ ಮೀನಾ ಅವ್ರು ಹೇಳ್ತಾರೆ, ಮಾವ ನನಗೆ ನನ್ನ ಗಂಡ ಎಷ್ಟು ಮುಖ್ಯನೋ ನನ್ನ ತಂದೆ ಸ್ಥಾನದಲ್ಲಿರೋ ನೀವು ಅಷ್ಟೇ ಮುಖ್ಯ ಅಂತ ಹೇಳ್ತಾರೆ. ಇಲ್ಲಿಗೆ ಈ ಸಂಚಿಕೆ ಮುಗಿಯುತ್ತೆ.